ನವರಾತ್ರಿ ಉತ್ಸವದಲ್ಲಿ ಸರ್ವರು ಭಾಗವಹಿಸಿ, ಸುವರ್ಣ ಸುನಿಲ್ ಹೆಗಡೆ ಕರೆ. ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಆಯೋಜಿಸಿರುವ ನವರಾತ್ರಿ ಉತ್ಸವದಲ್ಲಿ ಸರ್ವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮಾಜಿ ಶಾಸಕರಾದ ಸುನಿಲ್ ಹೆಗಡೆಯವರ ಧರ್ಮಪತ್ನಿ ಸುವರ್ಣ ಸುನಿಲ್ ಹೆಗಡೆಯವರು ವಿನಂತಿಸಿದ್ದಾರೆ. ಅವರು ಇಂದು ಗುರುವಾರ ನವರಾತ್ರಿ ಉತ್ಸವ ಕಾರ್ಯಕ್ರಮದ ಸಂದರ್ಭದಲ್ಲಿ ಮಾಧ್ಯಮದ ಜೊತೆ ಮಾತನಾಡುತ್ತಾ, ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮ ಆಯೋಜನೆಯಾಗಿದೆ ಎಂದರು. ಮೂರನೇ ವರ್ಷದ ನವರಾತ್ರಿ ಉತ್ಸವ ಈಗ ತಾನೇ ಶ್ರೀ ದೇವಿಯ ಮೂರ್ತಿ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮ ಮುಗ್ದಿದೆ. ತಾವು ಯಜಮಾನರ ಜೊತೆ ಅತ್ಯಂತ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಹೋದ ವರ್ಷ ನಿಮ್ಮ ಅಳಿಯನ ಸಾಂಸ್ಕೃತಿಕ ಕಾರ್ಯಕ್ರಮವು ಕೂಡ ಅತ್ಯಂತ ಸಂಭ್ರಮದಿಂದ ಇಲ್ಲಿ ನಡೆದಿತ್ತು. ನವರಾತ್ರಿ ಉತ್ಸವ ಮೂರನೇ ವರ್ಷದ್ದು ಇವತ್ತು ಆರಂಭ ಆಗಿದೆ. ಏನು ಹೇಳ್ತೀರಿ ಮೇಡಮ್?
ಭಾಳ ಸಂತೋಷ ಕೊಡುತ್ತದೆ. 9 ದಿನಗಳು ಒಳ್ಳೆಯ ರೀತಿಯಲ್ಲಿ ಹೋಗಬೇಕಂತ ಕೇಳ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ದೇವಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಂಡು ಆಶೀರ್ವಾದ ಮಾಡಬೇಕಂತ ಕೇಳ್ಕೊಳ್ತೇನೆ.
Thank you madam. 9 ದಿನವೂ ನೀವು ಬರ್ತೀರಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀರಿ.
ಬರ್ತೇವೆ.
ಬಹುಶಃ
ಆದರೆ ಬಹುಶಃ ಸ್ವಲ್ಪ
ಎಲ್ಲರ ನಿರೀಕ್ಷೆ ಇದೆ, ಇವತ್ತು ಸುನಿಲ್ ಹೆಗ್ಡೆ ಅವರು ತಾವೆಲ್ಲ ಸೇರಿ ದಾಂಡಿಯನ್ನು ಕೂಡ ಆಡ್ತೀರಿ ಅಂತ.
ಹಾಂ.
ಓಕೆ, ಧನ್ಯವಾದಗಳು.